ನಮಸ್ಕಾರ ಭಕ್ತರೇ, ಇವತ್ತಿನ ಈ ಶ್ರದ್ಧಾ ಸಂಪನ್ನ ವಿಡಿಯೋದಲ್ಲಿ ನಾವು ಓದುತ್ತೇವೆ ಶ್ರೀ ಗಣೇಶನ ಪವಿತ್ರ ಸ್ತೋತ್ರ ಸಂಕಟನಾಶನ ಗಣೇಶ ಸ್ತೋತ್ರಂ ಅದರ ಅರ್ಥದೊಂದಿಗೆ. ಈ ಮಂತ್ರವನ್ನು ಪಠಿಸುವುದರಿಂದ ಎಲ್ಲಾ ಕಷ್ಟಗಳು ಮತ್ತು ವಿಘ್ನಗಳು ದೂರವಾಗುತ್ತವೆ. ಇದು ವಿಶಿಷ್ಟವಾಗಿ ಸಂಕಟಗಳ ನಿವಾರಣೆಗೆ ಪಠಿಸಲಾಗುವ ಶ್ಲೋಕವಾಗಿದೆ. ಶ್ಲೋಕ ಒಂದು. ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತವಾಸಂ ಸ್ಮರೇತ್ ನಿತ್ಯಂ ಆಯುಗ್ ಕಾಮಾರ್ಥ ಸಿದ್ಧಯೇ. ಅರ್ಥ: ಗೌರಿದೇವಿಯ ಪುತ್ರ ವಿನಾಯಕನಿಗೆ ಶಿರನಮನ ಮಾಡಿ ಯಾವ ಭಕ್ತನ ಮನಸ್ಸಿನಲ್ಲಿ ಸದಾ ನೆಲೆಸಿರುತ್ತಾನೋ ಅವನನ್ನು ನಿತ್ಯವೂ ಸ್ಮರಿಸಿದರೆ ಆಯುಷ್ಯ, ಐಶ್ವರ್ಯ ಮತ್ತು ಇಚ್ಛಿತ ಫಲ ದೊರೆಯುತ್ತದೆ. ಶ್ಲೋಕ ಎರಡು. ಪ್ರಥಮಂ ವಕ್ರತುಂಡಂ ಚ ಏಕದಂತಂ ದ್ವಿತೀಯಕಂ ತೃತೀಯಂ ಕೃಷ್ಣಪಿಂಗಾಕ್ಷಂ ಗಜವಕ್ತ್ರಂ ಚತುರ್ಥಕಂ. ಅರ್ಥ: ಮೊದಲನೆಯದಾಗಿ ವಕ್ರತುಂಡ, ಬಗ್ಗೆ ಬಾಗಿದ ಸುಂಡ, ನಂತರ ಏಕದಂತ, ಒಂದು ದಂತ, ನಂತರ ಕೃಷ್ಣಪಿಂಗಲನೇತ್ರ, ಗಾಢ ಬಣ್ಣದ ಕಣ್ಣುಗಳು, ನಂತರ ಗಜವಕ್ತ್ರ, ಹಸ್ತಿಮುಖ ಎಂಬ ರೀತಿಯಲ್ಲಿ ಗಣೇಶನ ರೂಪಗಳನ್ನು ಪೂಜಿಸಬೇಕು. ಶ್ಲೋಕ ಮೂರು. ಲಂಬೋದರಂ ಪಂಚಮಂ ಚ ಷಷ್ಠಂ ವಿಕಟಮೇವ ಚ ಸಪ್ತಮಂ ವಿಘ್ನರಾಜೇಂದ್ರಂ ಧೂಮ್ರವರ್ಣಂ ತಥಾಷ್ಟಮಂ. ಅರ್ಥ: ಐದನೆಯ ರೂಪ ಲಂಬೋದರ, ದೊಡ್ಡ ಹೊಟ್ಟೆ, ಆರನೆಯದು ವಿಕಟ, ಏಳನೆಯದು ವಿಘ್ನರಾಜ, ವಿಘ್ನಗಳ ರಾಜ, ಎಂಟನೆಯದು ಧೂಮ್ರವರ್ಣ, ಧೂಮ್ರ ಬಣ್ಣದವನು. ಶ್ಲೋಕ ನಾಲ್ಕು. ನವಮಂ ಬಾಲಚಂದ್ರಂ ಚ ದಶಮಂ ತು ವಿನಾಯಕಂ ಏಕಾದಶಂ ಗಣಪತಿಂ ದ್ವಾದಶಂ ತು ಗಜಾನನಂ. ಅರ್ಥ: ಒಂಬತ್ತನೆಯದು ಬಾಲಚಂದ್ರ, ಚಂದ್ರನನ್ನು ಧರಿಸಿದವನು, ಹತ್ತನೆಯದು ವಿನಾಯಕ, ಹನ್ನೊಂದನೆಯದು ಗಣಪತಿ, ಹನ್ನೆರಡನೆಯದು ಗಜಾನನ, ಹಸ್ತಿಮುಖ. ಶ್ಲೋಕ ಐದು. ದ್ವಾದಶೈತಾನಿ ನಾಮಾನಿ ತ್ರಿಸಂಧ್ಯಂ ಯ ಪಠೇನ್ನರ ನ ಚ ವಿಘ್ನಭಯಂ ತಸ್ಯ ಸರ್ವಸಿದ್ಧಿಕರೋ ಪ್ರಭುವ. ಅರ್ಥ: ಈ ಹನ್ನೆರಡು ಹೆಸರುಗಳನ್ನು ತ್ರಿಕಾಲದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಪಠಿಸಿದರೆ ಅಂಥ ವ್ಯಕ್ತಿಗೆ ಯಾವುದೇ ವಿಘ್ನಗಳು ಅಡ್ಡಿಯಾಗುವುದಿಲ್ಲ. ಗಣಪತಿ ಎಲ್ಲ ಸಾಧನೆಗಳನ್ನು ಅನುಗ್ರಹಿಸುತ್ತಾನೆ. ಶ್ಲೋಕ ಆರು.
ವಿದ್ಯಾರ್ಥಿ ಲಭತೆ ವಿದ್ಯಾಂ ಧನಾರ್ಥಿ ಲಭತೆ ಧನಂ ಪುತ್ರಾರ್ಥಿ ಲಭತೆ ಪುತ್ರಾನ್ ಮೋಕ್ಷಾರ್ಥಿ ಲಭತೆ ಗತಿಂ. ಅರ್ಥ: ಜ್ಞಾನಾರ್ಥಿಯು ವಿದ್ಯೆ ಪಡೆಯುತ್ತಾನೆ, ಧನಾರ್ಥಿಯು ಸಂಪತ್ತು ಪಡೆಯುತ್ತಾನೆ, ಸಂತಾನಾರ್ಥಿಯು ಪುತ್ರ ಪ್ರಾಪ್ತಿಯಾಗುತ್ತಾನೆ, ಮೋಕ್ಷಕಾಮಿಯು ಪರಮಗತಿಯನ್ನು ಪಡೆಯುತ್ತಾನೆ. ಶ್ಲೋಕ್ ಏಳು. ಜಪೇದ್ GanapathiStotram ಷಡ್ಭಿರ್ಮಾಸೈತ ಫಲಂ ಲಭೇತ್ ಸಂವತ್ಸರೇಣ ಸಿದ್ಧಿಂ ಚ ಲಭತೆ ನಾತ್ರ ಸಂಶಯ. ಅರ್ಥ: ಈ ಗಣಪತಿ ಸ್ತೋತ್ರವನ್ನು ಆರು ತಿಂಗಳು ಜಪಿಸಿದರೆ ಫಲ ಸಿಗುತ್ತದೆ. ಒಂದು ವರ್ಷದ ಪಠಣದಿಂದ ಸಂಪೂರ್ಣ ಸಿದ್ಧಿ ಪ್ರಾಪ್ತಿಯಾಗುತ್ತದೆ. ಇದರಲ್ಲಿ ಯಾವುದೇ ಸಂಶಯವಿಲ್ಲ. ಶ್ಲೋಕ ಎಂಟು. ಅಷ್ಟಭ್ಯೋ ಬ್ರಾಹ್ಮಣೇಭ್ಯಶ್ಚ ಲಿಖ್ಯಂ ದತ್ವಾ ಯಥಾಶ್ರಯಂ ತತೋ ಲಭೇತ ವಾಂಛಿತಂ ಅಂತೆ ಚ ಪರಮಂ ಪದಂ. ಅರ್ಥ: ಈ ಸ್ತೋತ್ರದ ಪಠಣ ನಂತರ ಎಂಟು ಬ್ರಾಹ್ಮಣರಿಗೆ ದಾನ ಮಾಡಿದರೆ ಮತ್ತು ಶ್ರದ್ಧೆಯಿಂದ ಸೇವಿಸಿದರೆ ಎಲ್ಲ ಇಚ್ಛಿತ ಫಲಗಳನ್ನು ಹೊಂದಿ ಕೊನೆಗೆ ಮೋಕ್ಷವನ್ನು ಪಡೆಯುತ್ತಾನೆ. ಉಪಯೋಗ: ಈ ಸ್ತೋತ್ರವನ್ನು ದಿನಸರಿ ಪಠಿಸಿ, ವಿಶೇಷವಾಗಿ ಚತುರ್ಥಿ ದಿನ ಅಥವಾ ಸಂಕಟ ಸಮಯದಲ್ಲಿ ಗಣಪತಿ ಕೃಪೆಗೆ ಪಾತ್ರರಾಗಬಹುದು. ಇದು ಶಾಂತಿ, ನಿರ್ಣಯದ ಸ್ಪಷ್ಟತೆ, ವ್ಯವಹಾರಗಳು ಸುಗಮವಾಗಿ ನಡೆಯಲು ಸಹಾಯಕವಾಗುತ್ತದೆ. ಪ್ರೀತಿಯ ಭಕ್ತರೇ, ಈ ಸ್ತೋತ್ರವನ್ನು ನಿತ್ಯವೂ ಭಕ್ತಿಭಾವದಿಂದ ಪಠಿಸಿ. ಶ್ರೀ ಗಣೇಶನ ಕೃಪೆಯಿಂದ ನಿಮ್ಮ ಎಲ್ಲಾ ಸಂಕಟಗಳು ದೂರವಾಗಲಿ. ವಿಡಿಯೋ ಇಷ್ಟವಾಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ.